ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸ್ಯಾರಿ ಪೌಚನ್ನು ತೋರಿಸ್ತಾ ಇದ್ದೀನಿ. ನಾ ಈ ಹಿಂದೆ ಸುಮಾರು ರೀತಿಯ ಸುಮಾರು ಅಳತೆಯ ಸ್ಯಾರಿ ಪೌಚನ್ನು ನಾನು ನಿಮಗೆ ಹೊಲಿದು ತೋರಿಸಿದ್ದೀನಿ. ನೀವು ಅದನ್ನೆಲ್ಲ ಯಾರು ನೋಡಿಲ್ವೋ ಅದನ್ನು ಕೂಡ ನೋಡ್ಕೊಂಬನ್ನಿ, ನಿಮಗೆ ಅದು ಕೂಡ ಹೆಲ್ಪ್ ಆಗುತ್ತೆ. ನಾನು ಈ ಹಿಂದೆ ಈ ರೀತಿ ಪೌಚನ್ನು ಹೊಲಿದು ತೋರಿಸಿದಾಗ 8ರಿಂದ 10 ಸೀರೆ ಹಿಡಿಯುವಂಥ ಪೌಚನ್ನು ತೋರಿಸಿದ್ದೆ. ಇವತ್ತು 10ರಿಂದ 12 ಸೀರೆಯನ್ನು ಒಂದೇ ಪೌಚಲ್ಲಿ ಇಡುವಂಥ ಒಂದು ಸಿಂಪಲ್ ಆದ ಪೌಚನ್ನು ತೋರಿಸ್ತಾ ಇದ್ದೀನಿ. ಮತ್ತು ನಾನು ಮಲ್ಟಿಪಲ್ ಸ್ಯಾರಿ ಪೌಚನ್ನು ಕೂಡ ತೋರಿಸಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂತಂದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಈಗ ನಾವು ಇದಕ್ಕೆ ಬಟ್ಟೆಯನ್ನು ಯಾವ ಅಳತೆಯಲ್ಲಿ ತಗೊಂಡಿದ್ದೀವಿ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ನಾವು ಇದಕ್ಕೆ ಮೇಯ್ನಾಗಿ 2 ಪೀಸನ್ನು ತಗೋಬೇಕಾಗತ್ತೆ. ಇದನ್ನು ನಾವು ಯಾವ ಅಳತೆಯಲ್ಲಿ ತಗೊಂಡಿದ್ದೀವಿ ಅಂತ ನೋಡೋಣ. ನಾನೀಗ ಸೈಡ್ ಪೀಸನ್ನು ತಗೊಂಡಿದ್ದೀನಿ. ಇದನ್ನು ನಾನು ಯಾವ ಅಳತೆಯನ್ನು ತಗೊಂಡಿದ್ದೀನಿ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಉದ್ದ ನೀವು ಇದೇ ಅಳತೆಯಲ್ಲಿ ಕಟ್ ಮಾಡಿಕೊಂಡ್ರೆ ಪಕ್ಕ 100% ನೀಟಾಗಿ ಕರೆಕ್ಟಾಗಿ ಬರುತ್ತೆ. ನೋಡಿ, 43 ಇಂಚು ಉದ್ದ ಹಾಗೆ 7.5 ಇಂಚು ಅಗಲದ ಬಟ್ಟೆಯನ್ನು ತಗೊಂಡಿದ್ದೀನಿ. ನೋಡಿ, 7.5 ಇಂಚು ಅಗಲ ಮತ್ತು 43 ಇಂಚು ಉದ್ದದ ಬಟ್ಟೆಯನ್ನು ತಗೊಂಡಿದ್ದೀನಿ. ಹಾಗೆ ಮೇನ್ ಪೀಸನ್ನು ನಾನು ಯಾವ ಅಳತೆಯನ್ನು ತಗೊಂಡಿದ್ದೀನಪ್ಪ ಅಂತಂದರೆ ಇದರ ಉದ್ದ ಎಷ್ಟಿರ್ಬೋದು ಅಂದಾಜು ಮಾಡಿ, 34 ಇಂಚು ಉದ್ದ ಬಂದಿದೆ. ಹಾಗೆ ಅಗಲ 17 ಇಂಚು ಅಗಲ ಇದೆ. 34 ಇಂಚು ಉದ್ದದ ಬಟ್ಟೆ, ಅಗಲ 17 ಇಂಚು. ಸೈಡ್ ಪೀಸ್ ಬಂದು 43 ಇಂಚು ಉದ್ದದ ಬಟ್ಟೆ ಹಾಗೂ ಅಗಲ 7.5 ಇಂಚು. ನಾನು ಇದಕ್ಕೋಸ್ಕರ ಕಾಟನ್ ಲೈನಿಂಗ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಲೈನಿಂಗನ್ನು ಹಾಕಿ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ತುದಿಗೆ ನಾರ್ಮಲ್ಲಾಗಿ ನಾವು ಎಲ್ಲದಕ್ಕೂ ಲೈನಿಂಗನ್ನು ಹೇಗೆ ಅಟ್ಯಾಚ್ ಮಾಡ್ತೀವೋ ಅದೇ ರೀತಿಯಾಗಿ ಅಟ್ಯಾಚ್ ಮಾಡಿಕೊಂಡು ತೊಗೊಂಬರ್ತೀನಿ. ನಾನು ಅಟ್ಯಾಚ್ ಮಾಡೋದೇನು ತೋರಿಸೋದಿಲ್ಲ, ಡೈರೆಕ್ಟಾಗಿ ಇನ್ನು ಪೌಚ್ ಹೊಲಿಬೇಕಾದ್ರೇ ಸಿಗ್ತೀನಿ. ಹಾಂ, ಪೌಚ್ ಅಂದಮೇಲೆ ನೆನಪಾಯಿತು, ನಾನು ಸ್ಯಾರಿ ಪೌಚ್ಗಳ ಅಲ್ಲದೇ ಬೇರೆ ಬೇರೆ ರೀತಿಯಾದ ಸಣ್ಣ ಸಣ್ಣ ಪೌಚ್ಗಳು ಮತ್ತು ಕಾಯಿನ್ ಪೌಚ್ಗಳು ಮತ್ತು ಸ್ಕೂಲ್ ಪೌಚ್ಗಳು, ಆ ರೀತಿಯ ಪೌಚ್ಗಳನ್ನು ಕೂಡ ತುಂಬ ವಿಡಿಯೋ ಹಾಕಿದ್ದೀನಿ. ನೀವು ಅದನ್ನೆಲ್ಲ ನೋಡಿಲ್ಲ ಅಂದರೆ ನಾನು ಪ್ಲೇಲಿಸ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಕೂಡ ನೋಡಿಕೊಂಡು ಸದುಪಯೋಗ ಪಡ್ಕೊಳ್ಳಿ. ನಾನು ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಪೌಚ್ ಹೊಲಿಬೇಕಾದ್ರೆ ಮತ್ತೆ ಸಿಗ್ತೀನಿ.
ನಾವೀಗ ಮಿಷನ್ ಹತ್ರ ಬಂದಾಯಿತು. ನೋಡಿ, ಲೈನಿಂಗನ್ನು ಅಟ್ಯಾಚ್ ಮಾಡು ಕೂಡ ಆಗಿದೆ. ಎರಡಕ್ಕೂ ಕೂಡ ಲೈನಿಂಗನ್ನು ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿಯಾಗಿ ಕಾಣಿಸುತ್ತೆ. ಕಾಟನ್ ಆಗಿದ್ದರಿಂದ ಸೀರೆ ಹಾಕಿಡ್ಲಿಕ್ಕೆ A1 ಆಗಿ ಆಗುತ್ತೆ. ಈಗ ಇದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅಂತ ನೋಡೋಣ. ತುಂಬ ಈಸಿಯಾಗಿದೆ. ಬೇಸಿಕ್ ಟೈಲರಿಂಗ್ ಗೊತ್ತಿದ್ದವರು ಕೂಡ ಈ ಪೌಚನ್ನು ಹೊಲಿಬೋದು. ಕೇವಲ ಒಂದು 15 ನಿಮಿಷಗಳಲ್ಲಿ ನಾವು ಲೈನಿಂಗ್ ಅಟ್ಯಾಚು ಮತ್ತು ಬಟ್ಟೆಯನ್ನು ಕಟ್ ಮಾಡಿಕೊಂಡು ಪೌಚನ್ನು ರೆಡಿ ಮಾಡಿಬಿಡ್ಬೋದು. ಅಷ್ಟು ಈಸಿಯಾಗಿದೆ. ಈಗ ನಾವು ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನಾವು ಲೈನಿಂಗ್ ಅಟ್ಯಾಚ್ ಮಾಡಿರ್ತೀವಲ್ಲ, ಉದ್ದದ ಪೀಸು ಅಂದರೆ ಸೈಡ್ ಪೀಸ್ ಇದೆಯಲ್ಲ, ಅದನ್ನು ಮಿಡ್ಲಲ್ಲಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಆದಮೇಲೆ ಇಲ್ಲಿ ಹೀಗೆ ಕಟ್ ಮಾಡ್ಕೊಬೇಕು. ಹೀಗೆ ಯಾಕೆ ಕಟ್ ಮಾಡ್ತೀವಪ್ಪ ಅಂದರೆ, ಇದು ನಮಗೆ ಮಿಡ್ಲಲ್ಲಿ ನಾವು ಜಾಯಿನ್ ಮಾಡಲಿಕ್ಕೆ ನಮಗೆ ಈ ಪಾಯಿಂಟು ಮತ್ತು ಮೇನ್ ಪೀಸಲ್ಲಿ ಈ ಪಾಯಿಂಟು ಇರುತ್ತಲ್ಲ, ಅದನ್ನು ಹೇಗೆ ಜಾಯಿನ್ ಮಾಡಿಕೊಂಡ್ರೆ ಅದು ನೀಟಾಗಿ ನಮಗೆ ಹೊಲಿಗೆ ಬರುತ್ತೆ. ಅದಕ್ಕೋಸ್ಕರ ನಾವೀಗ ಈ ಮೇನ್ ಪೀಸಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, 34 ಇಂಚ್ ಇದೆಯಲ್ಲ, ಅದನ್ನು ನಾವು 17 ಇಂಚಿಗೆ ಫೋಲ್ಡ್ ಮಾಡ್ಕೊಬೇಕು. ಅಂದರೆ ಕರೆಕ್ಟ್ ಮಿಡ್ಲಲ್ಲಿ ಫೋಲ್ಡ್ ಮಾಡ್ಕೊಬೇಕು. ಇಲ್ಲೂ ಕೂಡ ಅದೇ ರೀತಿಯಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ಕಡೆನೂ ಅಷ್ಟೇ ಕರೆಕ್ಟಾಗಿ ಇಟ್ಕೊಂಡು ಬಟ್ಟೆ ಎರಡು ಕೂಡ ಸೇರಿಸ್ಕೊಂಡು ಆದಮೇಲೆ ನಾವು ಇದನ್ನು ಕೂಡ ಚೂರು ಕಟ್ ಮಾಡ್ಕೊಬೇಕು. ಅಂದರೆ ನಮ್ಮ ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟು ಈ ಪಾಯಿಂಟು ಫಸ್ಟ್ ಜಾಯಿನ್ ಆಗಬೇಕು. ಆ ನಂತರ ಇಲ್ಲಿ ತುದಿಯಲ್ಲೂ ಕೂಡ ಈ ಸೈಡಲ್ಲೂ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಈ ಪಾಯಿಂಟು ಮತ್ತು ಇನ್ನೊಂದು ಪಾಯಿಂಟ್ ಇದೆಯಲ್ಲ, ಅದು ಕೂಡ ನಮಗೆ ಜಾಯಿನ್ ಆಗಬೇಕು. ಜಾಯಿನ್ ಆದರೆ ಮಾತ್ರ ನಮ್ಮ ಪೌಚು ಸರಿ ಬಂದಿದೆ, ನಮ್ಮ ಅಳತೆ ಸರಿ ಬಂದಿದೆ ಅಂತ ಅರ್ಥ. ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಬಟ್ಟೆಯನ್ನು ಹೀಗೆ ಓಪನ್ ಮಾಡಿ ಇಟ್ಕೋಬೇಕು. ಇಲ್ಲಿ ನ್ಯಾಚನ್ನು ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಇದನ್ನು ಈ ಪಾಯಿಂಟಿಗೆ ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಹೊಲ್ಕೋಬೇಕು. ಇಲ್ಲಿವರೆಗೆ ಹೊಲ್ದು ಆದಮೇಲೆ ಬಟ್ಟೆಯನ್ನು ಟರ್ನ್ ಮಾಡಿ ಹೀಗೆ ಹಿಡ್ಕೊಂಡು ಹೊಲಿತಾ ಬರಬೇಕು. ನೋಡಿ, ಈ ರೀತಿಯಾಗಿ ಹೊಲಿತಾ ಬರಬೇಕು. ಎಲ್ಲೆಲ್ಲಿಗೆ ಫೈನಲ್ ಬರುತ್ತಲ್ಲ, ಅಂದರೆ ಇಲ್ಲಿ ಎಡ್ಜ್ ಪೀಸ್ ಬರುತ್ತಲ್ಲ, ಎಡ್ಜ್ ಪೀಸ್ ಬಂದಾಗ ಇಲ್ಲಿವರೆಗೆ ಬಂದು ಆನಂತರ ಕರೆಕ್ಟಾಗಿ ಸೂಜಿಯನ್ನು ಒಳಗಡೆ ಹೋಗಿಸ್ಬೇಕು. ಹೋಗಿಸಿ ಈ ರೀತಿಯಾಗಿ ಮತ್ತೆ ಮುಂದುವರಿಸ್ಬೇಕು. ಇದೇ ರೀತಿಯಾಗಿ ವಾಪಸ್ ಇಲ್ಲಿವರೆಗೆ ಬಂದು, ಅಂದರೆ ಈ ತುದಿವರೆಗೆ ಬಂದು ಇದನ್ನು ಹೀಗೆ ಜಾಯಿನ್ ಆಗೋ ರೀತಿಯಲ್ಲಿ ಹಿಡ್ಕೊಂಡು ಹೊಲಿಬೇಕು. ನಿಮಗೆ ಅರ್ಥ ಆಯಿತು ಅಲ್ವಾ ಫ್ರೆಂಡ್ಸ್? ಫಸ್ಟ್ ನಾವೇನು ಮಾಡಬೇಕು ಅಂತಂದರೆ, ಇದು ಹೇಗಿದೆಯಲ್ಲ ಈ ಕಟ್ಟು ಮತ್ತು ಈ ಕಟ್ಟು ಎರಡನ್ನು ಮೈಂಡಲ್ಲಿ ಇಟ್ಕೊಬೇಕು. ಇವೆರಡು ಸೇರಿಸ್ಕೊಂಡು ಹೊಲಿಬೇಕು. ಇಲ್ಲಿವರೆಗೆ ಬಂದ ಮೇಲೆ ನಮಗೆ ಈ ಬಟ್ಟೆ ಮತ್ತು ಈ ಬಟ್ಟೆ ಜಾಯಿನ್ ಆಗ್ತಾ ಹೋಗಬೇಕು ಅಷ್ಟೇ, ಅದು ತುದಿವರೆಗೂ ಕೂಡ. ಆ ನಂತರ ನಾವು ತುದಿವರೆಗೆ ಬಂದ ಮೇಲೆ ಈ ಪಾಯಿಂಟು ಮತ್ತು ಈ ಮೇಯ್ನ್ ಪೀಸಿನ ಈ ಕಡೆ ಪಾಯಿಂಟು ಇವೆರಡು ಕೂಡ ಜಾಯಿನ್ ಆಗಬೇಕು. ಸೊ ಸುತ್ತಲೂ ಕೂಡ ಬರೋ ರೀತಿಯಲ್ಲಿ ಹೊಲಿಬೇಕು. ನಾನೀಗ ಹೊಲ್ಕೊಂಡು ತೊಗೊಂಡು ಬರ್ತೀನಿ. ನಾನು ಹೊಲಿಯೋದನ್ನು ಮತ್ತೆ ತೋರಿಸೋದಿಲ್ಲ, ಹೇಗೆ ಹೊಲಿದಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಈ ರೀತಿ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಹೊಲ್ಕೊಂಡು ಪೂರ್ತಿ ಹೊಲ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಈಗ ನಾನು ಪೂರ್ತಿಯಾಗಿ ಹೊಲ್ಕೊಂಡು ತಂದಿದ್ದೀನಿ. ಇಲ್ಲಿಂದ ಈ ನಾಚ್ ಹಾಕ್ಕೊಂಡಿದ್ವಲ್ಲ ಅಲ್ಲಿಂದ ಹಿಡಿದು ಮತ್ತು ಇಲ್ಲಿ ಟರ್ನ್ ಮಾಡಿಕೊಂಡು ಹೀಗೆ ಉದ್ದಕ್ಕೆ ಬಂದು ಇಲ್ಲಿ ಮತ್ತೆ ಟರ್ನ್ ಮಾಡಿಕೊಂಡು ಇಲ್ಲೂ ಟರ್ನ್ ಮಾಡಿಕೊಂಡು ಇಲ್ಲಿ ತುದಿವರೆಗೆ ಬಂದು ಮತ್ತೆ ಬಟ್ಟೆಯನ್ನು ಟರ್ನ್ ಮಾಡಿ ಈ ಕಟ್ಟಿಗೆ ಮತ್ತು ಮೇಯ್ನ್ ಬಟ್ಟೆಯ ಕಟ್ಟಿಗೆ ಜಾಯಿನ್ ಮಾಡಿದ್ದೀನಿ. ಇವೆರಡೂ ನಾಟ್ಗಳು ಅಂದರೆ ಕಟ್ ಮಾಡ್ಕೊಂಡಿರ್ತೀವಲ್ಲ ನ್ಯಾಚ್ಗಳು ಕೂಡ ಸೇಮ್ ಬಂದರೆ, ಅಂದರೆ ಕರೆಕ್ಟಾಗಿ ಅಟ್ಯಾಚ್ ಆದರೆ ನಾವು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿರೋದು ಸರಿಯಾಗಿದೆ ಅಂತ ಅರ್ಥ. ನೋಡಿ, ನಮಗೆ ಈಗ ಒಂದು ಬಾಕ್ಸ್ ಟೈಪಲ್ಲಿ ಬಂದಿದೆ. ಈಗ ನಾವು ಮೇಯ್ನಾಗಿ ಮಾಡಬೇಕಾಗಿದ್ದೇನಪ್ಪ ಅಂತಂದರೆ ಜಿಪ್ಪನ್ನು ಹಚ್ಕೊಬೇಕು. ನಾನು ಈ ಹಿಂದೆ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ ಜಿಪ್ಪಿಗೆ ರನ್ನರನ್ನು ಹೇಗೆ ಹಾಕಬೇಕು ಅನ್ನೋದನ್ನು. ನೀವು ಯಾರೆಲ್ಲ ನೋಡಿಲ್ವೋ ಆ ವಿಡಿಯೋವನ್ನು ಕೂಡ ನೋಡಿ, ತುಂಬ ಈಸಿಯಾಗಿ ಹಾಕ್ಬೋದು. ಮುಂಬರುವ ದಿನಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಈಸಿಯಾಗಿ ಕೆಲವೊಂದು ಮೆಥಡು ಕೆಲವರಿಗೆ ಬರೋದಿಲ್ಲ, ಆದರೂ ಬೇರೆ ಬೇರೆ ಮೆಥಡಲ್ಲಿ ನಾನು ಜಿಪ್ಪಿಗೆ ರನ್ನರನ್ನು ಹಾಕೋದು ತೋರಿಸ್ಕೊಡ್ತೀನಿ. ನಾನು ಈ ಜಿಪ್ಪು ಮತ್ತು ರನ್ನರನ್ನು ತುಮಕೂರಿನ ಕವಿತಾ ಎಂಟರ್ಪ್ರೈಸಿಂದ ತರಿಸ್ಕೊಂಡಿದ್ದೀನಿ. ನಿಮಗೂ ಕೂಡ ಬೇಕು ಅಂತ ಆದರೆ ನಾನು ಅವರ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಕೂಡ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ, ನಾವೀಗ ಅಟ್ಯಾಚ್ ಮಾಡಿದ್ವಲ್ಲ ಅಲ್ಲಿಗೆ ಜಿಪ್ಪನ್ನು ಹಾಕ್ಕೋಬೇಕು. ಹೀಗೆ ಇಟ್ಕೊಂಡು ಈ ಏನು ಸ್ಮಾಲ್ ಪೀಸಸ್ ಇದೆಯಲ್ಲ, ಅಂದರೆ ಸೈಡ್ ಪೀಸ್ ಏನಿದೆಯಲ್ಲ ಅದಕ್ಕೆ ನಾವು ಹೊಲ್ಕೊಬೇಕು. ನಾನೀಗ ಈ ಜಿಪ್ಪಿಗೆ ಒಂದು ರನ್ನರನ್ನು ಹಾಕಿದ್ದೀನಿ, ಕೊನೆಯಲ್ಲಿ ಇನ್ನೊಂದು ರನ್ನರನ್ನು ಹಾಕ್ತೀನಿ. ನಾನು ಇಷ್ಟೇ ಬೇಕು ಅಂತ ಅಂದ್ಕೊಂಡೇನು ಕಟ್ ಮಾಡ್ಕೊಂಡಿಲ್ಲ, ಹೀಗೆ ಉದ್ದಕ್ಕೆ ಇಟ್ಕೊಂಡಿದ್ದೀನಿ. ಈಗ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಹೀಗೆ ಉಲ್ಟಾ ಇಟ್ಕೊಂಡು ಇಲ್ಲಿಂದ ತುದಿಯವರೆಗೂ ಕೂಡ ಅಟ್ಯಾಚ್ ಮಾಡ್ತೀನಿ. ಒಂದು ಸೈಡು ನಮಗೆ ಇದು ಸೈಡ್ ಪೀಸ್ ಅಂತ ಹೇಳಿದ್ನಲ್ಲ, ಸೈಡ್ ಪೀಸ್ ಮುಗಿಯೋವರೆಗೂ ಕೂಡ ನಾವು ಈ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಬೇಕು. ಆಮೇಲೆ ಈ ಕಡೆ ಹೇಗೆ ಮಾಡಬೇಕು ಅನ್ನೋದನ್ನು ಈ ಕಡೆ ಅಟ್ಯಾಚ್ ಮಾಡ್ಕೊಂಡು ಬಂದು ತೋರಿಸ್ತೀನಿ.
ನೋಡಿ, ಜಿಪ್ಪು ಈಗ ನಮ್ಮ ಈ ಬಟ್ಟೆ ಇದೆಯಲ್ಲ ಸೈಡ್ ಪೀಸು ಅಲ್ಲಿವರೆಗೂ ಕೂಡ ಬಂದಿದೆ. ನಾನು ಇನ್ನೊಂದು ಹೇಳಲಿಕ್ಕೆ ಮರೆತೆ, ನಮಗೆ ಈ ಸೈಡ್ ಪೀಸು ಎಲ್ಲಿವರೆಗೆ ಬರುತ್ತೆ ಅಂತಂದರೆ ಈ ಮೇನ್ ಪೀಸಿನ ಎಕ್ಸಾಕ್ಟ್ ಅರ್ಧದವರೆಗೆ ಬರುತ್ತೆ. ನಾನೀಗ ಈ ಸೈಡ್ ಪೀಸ್ನ ಎಂಡ್ವರೆಗೆ ನನಗೆ ಈ ಜಿಪ್ ಬಂದಿದೆ. ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ ಸೂಜಿಯನ್ನು ಒಳಗಡೆ ಅಂದರೆ ಹೊಕ್ಸ್ಕೊಬೇಕು. ಆ ನಂತರ ಹೀಗೆ ಟರ್ನ್ ಮಾಡಿಕೊಂಡು ಮತ್ತೆ ಇಲ್ಲಿದೆಯಲ್ಲ ಹೀಗೆ ಇಲ್ಲಿವರೆಗೆ ಸ್ಟಿಚ್ ಮಾಡ್ಕೊಬೇಕು. ಮಾಡ್ಕೊಂಬರ್ತೀನಿ. ಮಿಷನಿನ ಸೌಂಡು ತುಂಬ ಜಾಸ್ತಿ ಕೇಳುತ್ತಲ್ಲ, ನಾನು ಅದಕ್ಕೆ ಹೊಲಿಯೋದನ್ನು ಅವಾಯ್ಡ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಇಲ್ಲಿ ಹೊಲಿದಿದ್ದೀನಿ, ಒಂದು 2 ಸರಿ ಸ್ಟಿಚ್ಚನ್ನು ಹೊಲಿದಿದ್ದೀನಿ. ಅಂದರೆ ಅದು ರನ್ನರು ಮತ್ತು ಅಲ್ಲಿಂದ ಕಿತ್ತು ಹೋಗಬಾರ್ದು ಅನ್ನೋ ಕಾರಣಕ್ಕೆ. ಇಷ್ಟಾದಮೇಲೆ ಈಗ ತಿರುಗಿಸ್ಕೊಂಡು ಹೊಲ್ದಾಯ್ತಲ್ಲ, ಈಗ ಏನು ಮಾಡಬೇಕು ಅಂದರೆ ಮತ್ತೆ ಇದನ್ನು ಎತ್ಕೊಂಡು ಹೀಗೆ ಮತ್ತೆ ಜಿಪ್ಪನ್ನು ಟರ್ನ್ ಮಾಡ್ಕೊಬೇಕು. ಟರ್ನ್ ಮಾಡಿಕೊಂಡು ಈ ಮೇನ್ ಪೀಸಿನ ಈ ಕಡೆ ಪಾರ್ಟ್ ಇರುತ್ತಲ್ಲ, ಈ ಕಡೆ ಪಾರ್ಟಿಗೆ ಪೂರ್ತಿಯಾಗಿ ಹೀಗೆ ಹೊಲಿತಾ ಬರಬೇಕು ಎಡ್ಜಲ್ಲಿ. ಇಷ್ಟು ತುದಿಯವರೆಗೂ ಕೂಡ ಹೊಲ್ಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಇದನ್ನು ಹೇಗೆ ಫೋಲ್ಡ್ ಮಾಡಬೇಕು ಅಂದರೆ ಓಪನ್ ಮಾಡಬೇಕು. ಈ ಜಿಪ್ಪೆಲ್ಲ ನಮಗೆ ನಾವು ತೆಗೆದು ಹಾಕಬೇಕಾದ್ರೆ, ರನ್ನರ್ ತೆಗೆದು ಹಾಕಬೇಕಾದ್ರೆ ಸಿಗಬಾರ್ದು. ಆ ರೀತಿಯಾಗಿ ಹೇಗೆ ಮತ್ತೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಈಗ ಪೂರ್ತಿಯಾಗಿ ಸ್ಟಿಚ್ ಮಾಡಾಯಿತು. ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಗೆ ಇಲ್ಲಿ 2-3 ಹೊಲಿಗೆಯನ್ನು ಹಾಕ್ಕೊಂಡಿದ್ವೋ ಎಂಡಲ್ಲೂ ಕೂಡ ಒಂದು 2-3 ಹೊಲಿಗೆಯನ್ನು ಹಾಕಿ ಕ್ಲೋಸ್ ಮಾಡಿದ್ದೀನಿ. ಈಗ ನಾವಿಲ್ಲಿ ಎಕ್ಸ್ಟ್ರಾ ಏನಿರುತ್ತಲ್ಲ ಆ ಜಿಪ್ಪನ್ನು ಕಟ್ ಮಾಡ್ಕೊಬೇಕು. ನಾವು ರನ್ನರನ್ನು ಹಾಕಲಿಕ್ಕೆ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಜಿಪ್ ಇಷ್ಟು ವೇಸ್ಟ್ ಆದರೂ ಕೂಡ ಅಡ್ಡಿಲ್ಲ, ಜಿಪ್ ಸಣ್ಣ ಆಗಿಬಿಟ್ರೆ ಹೊಲಿಬೇಕಾದ್ರೆ ನಾವು ಮತ್ತೆ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಒಂದೊಂದು ಇಂಚು ಜಾಸ್ತಿನೇ ಬಿಟ್ಕೊಂಡಿರ್ತೀನಿ. ನಾನು ಇದಕ್ಕೆ 2 ರನ್ನರನ್ನು ಹಾಕಿದ್ದೀನಿ. ನಮಗೆ ಈಗ ಪೂರ್ತಿ ಪೌಚ್ ರೆಡಿಯಾಗಿದೆ. ಈಗ ನಾವು ನೋಡಿ ಈ ಜಿಪ್ಪನ್ನು ಹೀಗೆ ಬಿಡಿಸ್ಕೊತ ಬರಬೇಕು. ಪೂರ್ತಿಯಾಗಿ ಬಿಡಿಸಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಇದು ಹೀಗೆ ಒಳಗಡೆ ಬರಬೇಕು, ಬಟ್ಟೆ ಈ ಜಿಪ್ಪಿನ ಮೇಲ್ಗಡೆ ಹೀಗೆ ಬರಬೇಕು. ಕರೆಕ್ಟಾಗಿ ಇಲ್ಲಿ ಒಂದುಗೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲಿ ಸ್ಟಿಚ್ ಹಾಕಿದ್ರೆ ನಾವು ರನ್ನರನ್ನು ಹೀಗೆ ಎಳಿತೀವಲ್ಲ, ಆವಾಗ ನಮಗೆ ನೋಡಿ ಇದು ನಾವು ಹೊಲಿಲಿಲ್ಲ ಅಂದರೆ ರನ್ನರು ಬಟ್ಟೆ ಹೀಗೆ ಇರುತ್ತೆ. ನಾವು ಹೀಗೆ ಹಾಕಿದ ತಕ್ಷಣ ಆ ಬಟ್ಟೆ ಎಲ್ಲ ಈ ರನ್ನರ್ ಒಳಗಡೆ ಸಿಕ್ಕಾಕೊಳ್ಳೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಮೇಲ್ಗಡೆ ಸ್ಟಿಚ್ಚನ್ನು ಹಾಕಬೇಕು. ಈ ಬಟ್ಟೆ ಹೀಗೆ ಇಟ್ಕೊಂಡು ಹಾಕ್ಕೊಂಬೇಡಿ, ಹೀಗೆ ಒಳಗಡೆ ಹೋಗುವ ರೀತಿಯಲ್ಲಿ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಮೇಲ್ಗಡೆ ಸ್ಟಿಚ್ ಹಾಕಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ನೀಟಾಗಿ ಕೂತ ಹಾಗೆ ನೋಡಿ ಹೀಗೆ ಬರುತ್ತೆ. ಹೀಗೆ ಬಂದರೆ ಏನಪ್ಪ ಅಂತಂದರೆ ನಮಗೆ ಬಟ್ಟೆ ಮೇಲ್ಗಡೆ ಜಿಪ್ಪಿಗೆ ಸಿಗೋದಿಲ್ಲ, ಮತ್ತು ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ. ಹಾಗೆ ಇನ್ನೇನಪ್ಪ ಅಂತಂದರೆ ಇಲ್ಲಿ ಎಡ್ಜ್ ಇದೆಯಲ್ಲ, ಇದಕ್ಕೆ ಓವರ್ಲಾಕ್ ಮಿಷನ್ ಇದ್ದರೆ ಓವರ್ಲಾಕ್ ಮಾಡ್ಕೊಬೋದು, ಇಲ್ಲ ನಮ್ಮ ನಾರ್ಮಲ್ ಜಿಗ್ಜಾಗ್ ಮಿಷನಲ್ಲೂ ಕೂಡ ಓವರ್ಲಾಕನ್ನು ಮಾಡ್ಬೋದು. ನೀವು ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತೋರಿಸಿ ಕೇಳಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇಲ್ಲಾಂದರೂ ನೆಕ್ಸ್ಟ್ ಯಾವಾಗಾದರೂ ಕೂಡ ವೀಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ, ಓವರ್ಲಾಕ್ ಹೇಗೆ ಜಿಗ್ಜಾಗ್ ಮಿಷನ್ನಲ್ಲಿ ಮಾಡಬೇಕು ಅಂತ. ನಿಮಗೆ ಈ ಪೌಚ್ ಹೊಲಿಯೋದು ಹೇಗೆ ಅಂತ ಗೊತ್ತಾಯಿತು ಅಲ್ವಾ ಫ್ರೆಂಡ್ಸ್? ನೋಡಿ, ಇದನ್ನೆಲ್ಲ ಎಡ್ಜನ್ನೆಲ್ಲ ನೀಟಾಗಿ ಮಾಡ್ಕೋಬೇಕು. ಹೀಗೆ ಜಿಪ್ಪನ್ನು ಹಾಕೋತಾ ಬರಬೇಕು. ಒಂದು ಸೂಟ್ಕೇಸ್ ಟೈಪಲ್ಲಿ ಆಗತ್ತೆ. ನಮಗೆ ಸೀರೆಯನ್ನು ಇಡಲಿಕ್ಕಂತೂ A1 ಆಗಿ ಆಗತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ನಿಮಗೂ ಕೂಡ ಈ ಸ್ಯಾರಿ ಪೌಚ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಅವನಿ ಕಿಚನ್ ಮತ್ತು ಮಾ ರಂಗೋಲಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.